ಹಾಯ್ ಮಚ್ಚ, ಏನ ಇಲ್ಲಿ ನೀನು?
ಇಲ್ಲ ಮಚ್ಚ, ನಾನು ಈಗ ಕೆಲ್ಸಕ್ಕೆ ಹೋಗಿ ಬರ್ತಾಯಿದ್ದೀನಿ ಕಣೋ ನಾನು.
ನಾನೇನು ಕೆಲ್ಸಕ್ಕೇನು ಹೋಗಲ್ಲಪ್ಪ, ನಾನು ಮನೇಲೇ ಸಂಪಾದನೆ ಮಾಡ್ತೀನಿ.
ನೀನು ಹೋಗಲ್ವನ ಕೆಲಸಕ್ಕೆ? ಯಾಕೆ ಹೋಗಲ್ವ ನೀನು? ಮತ್ತೆ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಹೆಂಗೋ ನಿಂದು ಜೀವನ?
ಕೆಲ್ಸಕ್ಕೆ ಹೋದರೆ ನಮ್ಮನ್ನು ಅವನು ಯಾರಿಗೋ ಬಕೆಟ್ ಹಿಡಿಬೇಕು ನಾನು. ಅದು ಬದಲು ನಾನು ಮನೇಲೇ ಸಂಪಾದನೆ ಮಾಡ್ತೀನಿ ಗುರು. ನಾನು ದಿನಕ್ಕೆ ಏನಂದರೆ 2000 5000ವರೆಗೂ ಸಂಪಾದನೆ ಮಾಡ್ತೀನಿ.
ಹೌದಾ ಮಚ್ಚ, ನನಗೂ ಹೇಳ್ಕೊಡ ಮಗ, ಹೆಂಗೆ ಏನು ಯಾವ ಥರ ಅನ್ನೋದು ಮಾಡೋದು.
ಓ ಈಸಿ ಕಣೋ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋ. ಅದರಲ್ಲಿ ಏನಿಲ್ಲ, ಏರೋಪ್ಲೇನ್ ಹೋಗುತ್ತೋ ಏರೋಪ್ಲೇನಲ್ಲಿ ಕ್ಲಿಕ್ ಮಾಡೋ, ಎಷ್ಟು ಸ್ಪೀಡಾಗಿ ಹೋಗುತ್ತೋ ಅಷ್ಟು ದುಡ್ಡು ಬರುತ್ತೆ ಕಣೋ ನಿಂಗೆ. ಆರಾಮ್ಸಾಗಿ 2000 3000 ಮಾಡ್ಬೋದು ಕಣೋ.
ಓ ಇಷ್ಟೇನಾ ಮಗ, ಈಸಿನಾ? ಓಕೆ ಓಕೆ, ನಾನು ಹಾಗಾದ್ರೆ ಇವತ್ತು ಮನೆಗೆ ಹೋಗ್ಬಿಟ್ಟು ಮಾಡ್ತೀನಿ ಕಣೋ.
ಸರಿ ಮಚ್ಚ, ನಾನು ಮನೆಗೆ ಹೋಗ್ಬೇಕು ಬೇಗ. ಇವತ್ತು ಸಂಪಾದನೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸರಿ, ಓಕೆ, ಬಾಯ್ ಮಚ್ಚ.
ಹೌದಾ ಮಗ, ನಾನು ಇವಾಗ ನೋಡ್ತೀನಿ ಮಗ, ಅದೇನಿದೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಮಾಡಿ ನೋಡ್ತೀನಿ ಎಷ್ಟು ಬರುತ್ತೆ ಬರಲಿ. ಸರಿ ಮಚ್ಚ, ನಾನು ಮನೆಗೆ ಹೋಗಿ ಮಾಡ್ತೀನಿ ಕಣೋ, ಅದು ಹೆಂಗೆ ಸಂಪಾದನೆ ಮಾಡೋದು ನಾನು ಮಾಡ್ತೀನಿ. ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗಲ್ಲ. ಸುಸ್ತಾಗೋಯ್ತಪ್ಪ ಅಷ್ಟು రోజದಿಂದ ಬಸ್ ಹೊತ್ಕೊಂಡು ಬರೋಷ್ಟರಲ್ಲಿ ಮನೆಗೆ. ಸರಿ ಇವಾಗ ಮೊಬೈಲ್ ತೊಗೊಂಡು ಡೌನ್ಲೋಡ್ ಮಾಡ್ತಾಯಿದ್ದೀನಿ, ನೋಡೋಣ ಅದು ಎಷ್ಟು ಸಂಪಾದನೆ ಆಗುತ್ತೋ ಆಗಲಿ. ಇವಾಗ ನನ್ನ ಹತ್ರ ಇರೋದು 10,000 ಇದೆ, 10,000 ಒಂದೇ ಸತಿ ಹಾಕಿ ನೋಡ್ತೀನಿ. 10,000ದಿಂದ 20,000 ಆಗುತ್ತಾ ಸಂಪಾದನೆ ಮಾಡೋಷ್ಟ್ರಲ್ಲಿ ನೋಡೋಣ. ಓಕೆ ಮಾಡೋಣ, ಈಗ ಶುರು ಮಾಡೋಣ. ಅಯ್ಯೋ ನನ್ನ ಮಗ, ಸುಮ್ಮನೆ ದುಡ್ಡೆಲ್ಲ ಹೋಯ್ತಲ್ಲಪ್ಪ, ಸುಮ್ಮನೆ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತು. ಥೂ ನಮ್ಮ ನಾನು ಅದಕ್ಕೆ ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಇವಾಗ ಬೇರೆ ಕೆಲಸ ಬೇರೆ ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಹೇಳೋ ದೊಡ್ಡವ್ರು ಹೇಳ್ತಾರೆ, ನಿಮ್ದು ಏನಿದೆ ನೋಡ್ಕೋಬೇಕು, ನಿಮ್ಮ ತಿಕ್ಕ ನೀವು ತೊಳ್ಕೊಬೇಕು, ಇಲ್ಲ ಅಂದರೆ ತಿಕ್ಕ ಮುಚ್ಕೊಂಡು ಮನೇಲಿ ಕೂತಿರ್ಬೇಕು, ಇಲ್ಲ ಕೆಲ್ಸಕ್ಕೆ ಹೋಗ್ಬೇಕು. ಸರಿ, ಈ ವಿಡಿಯೋದಿಂದ ಏನು ಅರ್ಥ ಆಯಿತು ನಿಮಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಸುಮ್ಮನೆ ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ. Okay, bye bye.